ಹೆಲೋ ನನ್ನ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಮ್ಮೆಲ್ಲರಿಗೂ ಇಷ್ಟವಾಗುವ ಒಂದು ಪರಂಪರೆಯ ಸ್ನ್ಯಾಕ್ಸ್ ಗರಿಗರಿಯಾದ ಕ್ರಿಸ್ಪಿ ಕಡಲೆಬೇಳೆ ವಡೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗರಂ ಗರಂ ಗರಿಗರಿಯಾದ ಕಡಲೆಬೇಳೆ ವಡೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಅರ್ಧ ಕೆಜಿ ಕಡಲೆಬೇಳೆ, 5ರಿಂದ 6 ಹಸಿಮೆಣಸಿನ್ಕಾಯಿ, ಚಕ್ಕೆ, 3ರಿಂದ 4 ಲವಂಗ, 1 ಟೇಬಲ್ ಸ್ಪೂನ್ ಅಕ್ಕಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, 2 ಉಂಡೆ ಬೆಳ್ಳುಳ್ಳಿ, ಉಪ್ಪು, 7ರಿಂದ 8 ಈರುಳ್ಳಿ. ಈಗ ಅರ್ಧ ಕೆಜಿ ಕಡಲೆಬೇಳೆ ಏನು ತೊಗೊಂಡಿದ್ದೀರಾ ಅದನ್ನು ಚೆನ್ನಾಗಿ ತೊಳೆದು 2ರಿಂದ 3 ಅವರ್ ನೆನೆಯಲು ಬಿಟ್ಬಿಡಿ. 2ರಿಂದ 3 ಅವರ್ ನೆನೆಸಿಟ್ಟ ಕಡಲೆಬೇಳೆನ ಸೊಪ್ಪು ಸೋಸೋ ಪಾತ್ರೆಯಲ್ಲಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಸೋಸ್ಕೊಂಡು ಇಟ್ಕೊಳ್ಳಿ. ನೋಡಿ, ಸೋಸ್ಕೊಂಡು ಇಟ್ಕೊಂಡಿರೋ ಕಡಲೆಬೇಳೆ ಯಾವ ಥರ ಕಾಣ್ತೈತೆ ನೋಡಿ. ನಾನು 7ರಿಂದ 8 ಈರುಳ್ಳಿ ಅಂತ ಏನು ಹೇಳಿದೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆನಲ್ಲಿ ಹಾಕಿಟ್ಕೊಳ್ಳಿ. ಈಗ ಒಂದು ಕಂತೆ ಸೊಪ್ಸಿಗೆ ಸೊಪ್ಪು ಮತ್ತು ಅರ್ಧ ಕಂತೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಕೊಂಡು, ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಸೊಪ್ಸಿಗೆ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಕಟ್ ಮಾಡ್ಕೊಂಡು ಇಟ್ಟಿರ್ತೀರಲ್ಲ, ಆ ಮಿಶ್ರಣವನ್ನು ಮಿಕ್ಸ್ ಮಾಡಿ. ಈಗ ವಡೆ ಮಸಾಲೆ ಅಂದರೆ ಚಕ್ಕೆ, ಲವಂಗ, ಅಕ್ಕಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈ ಎಲ್ಲ ಸಾಮಗ್ರಿಗಳು ಅಂದರೆ ವಡೆ ಮಸಾಲೆ ಇದು ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ತುಂಬ ಸಣ್ಣದಾಗಿ ರುಬ್ಕೊಳ್ಳಿ. ನೋಡಿ, ರುಬ್ಕೊಂಡಿರೋ ಮಸಾಲೆ ಯಾವ ಥರ ಕಾಣ್ತೈತೆ ನೋಡಿ. ಅದನ್ನು ಆ ಮಿಶ್ರಣಕ್ಕೆ ಹಾಕ್ಕೊಳ್ಳಿ. ಈಗ ನೆನೆಸಿ ಬಸ್ಕೊಂಡಿರೋ ಬೇಳೆ ಏನಿರುತ್ತೆ ಕಡಲೆಬೇಳೆ, ಅದನ್ನು ಒಂದು ದಪ್ಪ ಜಾರಿಗೆ ಹಾಕಿ ರುಬ್ಕೊಳ್ಳಿ. ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕದು, ತುಂಬ ತೀರ ಸಣ್ಣ ರುಬ್ಬಬೇಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ಅದು ಯಾಕೆ ತರಿ ತರಿಯಾಗಿ ರುಬ್ಬಬೇಕು ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ವಡೆ, ಇಲ್ಲಾಂದರೆ ಸಾಫ್ಟ್ ಆಗಿಬಿಡುತ್ತೆ. ಈಗ ರುಬ್ಬಿದ್ದು ಸಹ ಮಿಶ್ರಣಕ್ಕೆ ಹಾಕಿ. ಈ ಕಡಲೆಬೇಳೆ ವಡೆ ಮಿಶ್ರಣಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಲಾಸ್ಟಲ್ಲಿ ಉಪ್ಪು ಹಾಕಿರ್ತೀರಲ್ಲ, ಸೊ ಅದಕ್ಕಾಗಿ ಆ ಉಪ್ಪು ಎಲ್ಲ ಕಡೆನೂ ಮಿಕ್ಸ್ ಆಗಬೇಕಲ್ಲ, ಸೊ ಹಾಗಾಗಿ ಆ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಒಂದು ಬಿಳಿ ಬಟ್ಟೆ ಇದ್ದರೆ ವಡೆ ತಟ್ಟೋದಕ್ಕೆ ಚೆನ್ನಾಗಿರುತ್ತೆ. ನಮಗೆ ವಡೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಮೂಲಿ ವಡೆ ಮಿಶ್ರಣ ತಗೊಂಡು ಬಟ್ಟೆ ಮೇಲೆ ವಡೆ ತಟ್ಟಿ ನೋಡಿ ಯಾವ ಥರ ಬಂದಿದೆ ನೋಡಿ. ಹಾಗೆ ಜೊತೆಗೆ ಬಾಣಲಿಯಲ್ಲಿ ಎಣ್ಣೆ ಕಾಯೋಕೆ ಇಡಿ. ಮೀಡಿಯಮ್ಮಾಗಿ ವಡೆ ತಟ್ಟಿ ನೋಡಿ. ಎಣ್ಣೆ ಕಾದ ನಂತರ ಹೇಗೆ ಒಂದೊಂದೇ ವಡೆ ಎಣ್ಣೆ ಒಳಗಡೆ ಬಿಟ್ಟಿದ್ದೀನಿ ನೋಡಿ. ಒಂದು ಸೈಡ್ ಬೆಂದ ಮೇಲೆ ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಸೈಡ್ ತಿರುಗಿಸಿ ಎರಡೂ ಸೈಡ್ ಬೆಂದಮೇಲೆ ಅದನ್ನು ತೆಗೀರಿ. ನೋಡಿ, ಇನ್ನೊಂದು ಸಲ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ವಡೆ ತಟ್ಟೋದು ಅಂತ ನೋಡಿ. ನೋಡಿ, ಈಗ ಎರಡು ಸೈಡ್ ವಡೆ ಬೆಂದಿದೆ. ಕ್ರಿಸ್ಪಿಯಾದ ಗರಿ ಗರಿ ಕಾಫಿ ಟೀ ಜೊತೆ ಸಾಯಂಕಾಲದ ಸ್ನ್ಯಾಕ್ಸ್ ಕಡಲೆಬೇಳೆ ವಡೆ ಪರಿಪೂರ್ಣವಾಗಿರುತ್ತೆ. ಈ ಸ್ನ್ಯಾಕ್ಸ್ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you. See you in next video.